ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಡೆಪ್ಯೂಟಿ ಕಮಿಷನರ್ ಕಚೇರಿ DC ಆಫೀಸ್ನಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಕರ್ನಾಟಕದ ಯಾವುದೇ ಡಿಸ್ಟಿಕ್ಕಿಂದ, ಎನಿ ಡಿಸ್ಟಿಕ್ಕಿಂದ ಈ ಒಂದು ಡೆಪ್ಯೂಟಿ ಕಮಿಷನರ್ ಕಚೇರಿ ನೋಡಿ, DC office ಉದ್ಯೋಗಗಳಿಗೆ ನೀವು ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇಲ್ಲಿ ನೋಡಿ, LDA ಮತ್ತು ಗ್ರಾಮ ಸೇವಕ ಹಾಗೂ ಪ್ರದರ್ಶಕ ಮತ್ತು ಇನ್ನು ಉಳಿದಂಥ ಹುದ್ದೆಗಳಿಗೆ ನೇಮಕಾತಿ ಆಗಿರುತ್ತೆ. ಕಾಯಂ ಉದ್ಯೋಗಗಳಾಗಿರ್ತವೆ, ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಪೋಸ್ಟ್ಗಳ ಸಂಖ್ಯೆ ಇಲಾಖೆಯಲ್ಲಿ 68 ಹುದ್ದೆಗಳಿಗೆ ಈ ಒಂದು Notification ನ ಹೊರಡಿಸಲಾಗಿದೆ ನೋಡಿ ಹುದ್ದೆಗಳಿಗೆ. ಇನ್ನು ಅಪ್ಲಿಕೇಶನ್ ಆಲ್ರೆಡಿ ಶುರುವಾಗಿದೆ, ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಅಪ್ಲಿಕೇಶನ್ ಮುಕ್ತಾಯ ದಿನಾಂಕ 15 ಏಪ್ರಿಲ್ 2024ರ ಒಳಗಾಗಿ ನೀವು ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ಮೂಲಕ ಈ ಒಂದು ನೋಡಿ 15 ಏಪ್ರಿಲ್ 2024ರ ಒಳಗಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳಾಗಿರ್ತವೆ, ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಹಾಗೆ ಫ್ರೆಷರ್ ಕೂಡ ನೋಡಿ, ನಿಮಗೆ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ದರೂ ಫ್ರೆಷರ್ ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ದೈಹಿಕ ಪರೀಕ್ಷೆ ಇರುತ್ತೆ, ಹಾಗೆ ಟೈಪಿಂಗ್ ಸ್ಪೀಡ್ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಟೈಪಿಂಗ್ ಸ್ಪೀಡ್ ಟೆಸ್ಟ್ ಮತ್ತು ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಅಫಿಷಿಯಲ್ ವೆಬ್ಸೈಟ್ ನೋಡಿ, ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಯಾವ ಒಂದು ಹುದ್ದೆಗಳು ಹಾಗೆ ಎಷ್ಟು ಹುದ್ದೆಗಳಿದ್ದಾವೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, LDA 21 ಹುದ್ದೆಗಳಿದ್ದಾವೆ, ಗ್ರಾಮ ಸೇವಕ 10 ಹುದ್ದೆ, ಪ್ರದರ್ಶನಕಾರ 1 ಹುದ್ದೆ ಇದೆ. ಇನ್ನು ಇಲ್ಲಿ ನೋಡಿ, ಪ್ರದರ್ಶಕ JRI 1 ಹುದ್ದೆ ಇದೆ, ವಿಭಾಗೀಯ ಸಹಾಯಕ 2 ಹುದ್ದೆ, ಇನ್ನು ಟ್ರೇಸರ್ 1 ಹುದ್ದೆ ಇದೆ ನೋಡಿ. ಇನ್ನು ಫ್ರೆಂಡ್ಸ್, ಸ್ಟೆನೋಗ್ರಾಫರ್ 1 ಹುದ್ದೆ ಇದೆ, ತಂತ್ರಜ್ಞ ಗ್ರೇಡ್ 2 1 ಹುದ್ದೆ ಇದೆ, ಅಧ್ಯಕ್ಷ 2 ಹುದ್ದೆ ಇದೆ, ಚೌಕಿದಾರ್ 5 ಹುದ್ದೆಗಳು, ಕ್ಲೀನರ್ ನೋಡಿ 1 ಹುದ್ದೆ ಇದೆ, ಚಾಲಕ 3 ಹುದ್ದೆಗಳು, ಗಣತಿದಾರ 2 ಹುದ್ದೆಗಳಿದ್ದಾವೆ ನೋಡಿ. ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಮಾಲಿ 1 ಹುದ್ದೆ ಇದೆ, ಪ್ಯೂನ್ 12 ಹುದ್ದೆಗಳಿದ್ದಾವೆ, ಹಾಗೆ ಪ್ರಕ್ರಿಯೆ ಸರ್ವರ್ 1 ಹುದ್ದೆ ಇದೆ. ಇನ್ನು ಖಲಾಸಿ 2 ಹುದ್ದೆಗಳು, ಹಾಗೆ ಮಣ್ಣು ಮತ್ತು ಜಲ ಸಂರಕ್ಷಣಾ ಕ್ಷೇತ್ರ ಕೆಲಸಗಾರ 1 ಹುದ್ದೆ ಇದೆ ನೋಡಿ. ಟೋಟಲ್ ಆಗಿ 68 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಟೋಟಲ್ ಆಗಿ 68 ಹುದ್ದೆಗಳಿದ್ದಾವೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಯಾವ ಒಂದು ಹುದ್ದೆಗಳಿಗೆ ಏನು ಒಂದು ಅರ್ಹತೆ ಅಂತ ನೋಡೋದಾದರೆ LDA degree ಕೇಳಿದ್ದಾರೆ, ಗ್ರಾಮ ಸೇವಕ PUC, ಪ್ರದರ್ಶನಕಾರ ಡಿಗ್ರಿ ಕೇಳಿದ್ದಾರೆ, ಹಾಗೆ ಪ್ರದರ್ಶನ JRI degree ಹಾಗೂ ವಿಭಾಗೀಯ ಸಹಾಯಕ PUC ಮತ್ತು ಟ್ರೇಸರ್ ಡಿಗ್ರಿ ಕೇಳಿದ್ದಾರೆ. ಹಾಗೇನ ಸ್ಟೆನೋಗ್ರಾಫರ್ PUC, ತಂತ್ರಜ್ಞ ಗ್ರೇಡ್ 2 PUC ಕೇಳಿದ್ದಾರೆ, ಅಧ್ಯಕ್ಷ ಡಿಗ್ರಿ, ಚೌಕಿದಾರ್ ನೋಡಿ ಫ್ರೆಂಡ್ಸ್ SSLC ಹಾಗೂ ಕ್ಲೀನರ್ 7ನೇ ತರಗತಿ ಅಥವಾ 8ನೇ ತರಗತಿ, ಚಾಲಕ ನೋಡಿ SLC ಕೇಳಿದ್ದಾರೆ, ಗಣತಿದಾರ SLC ಆಗಿರುತ್ತೆ. ಹಾಗೇನ ಮಾಲಿ ಮತ್ತು ಪ್ಯೂನ್ SSLC ಇರುತ್ತೆ, ಪ್ರಕ್ರಿಯೆ ಸರ್ವರ್ ಮತ್ತು ಖಲಾಸಿ ನೋಡಿ PUC ಕೇಳಿದ್ದಾರೆ. ಹಾಗೆ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಮಣ್ಣು ಮತ್ತು ಜಲ ಸಂರಕ್ಷಣಾ ಕ್ಷೇತ್ರ ಕೆಲಸಗಾರ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಇಲ್ಲಿ ನೋಡಿ, ಶೈಕ್ಷಣಿಕ ಅರ್ಹತೆ 5ನೇ ತರಗತಿ, 6ನೇ ತರಗತಿ, 8ನೇ, 10ನೇ ಮತ್ತು SLC ಆದಂಥ ಅಭ್ಯರ್ಥಿಗಳು, PUC ಆದಂಥ ಹಾಗೂ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿ ನೋಡಿ, 18ರಿಂದ 32 ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇನ್ನು OBC ಅಭ್ಯರ್ಥಿಗಳಿಗೆ 3 ವರ್ಷ ಮತ್ತು SC ST ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಆಯ್ಕೆ ಪ್ರಕ್ರಿಯೆ ದೈಹಿಕ ಪರೀಕ್ಷೆ ಇರುತ್ತೆ, ಟೈಪಿಂಗ್ ವೇಗದ ಪರೀಕ್ಷೆ ಇರುತ್ತೆ, ಲಿಖಿತ ಪರೀಕ್ಷೆ ಇರುತ್ತೆ ನೋಡಿ. ಹಾಗೇನ ಫ್ರೆಂಡ್ಸ್, ಮಾಲಿ ಮತ್ತು ಚಾಲಕ ಹಾಗೂ ಇನ್ನು ಉಳಿದಂಥ ಒಂದು ಅಂದರೆ ಸಣ್ಣ ಅಂದರೆ SSLC ಓದಿದಂಥ ಅಭ್ಯರ್ಥಿಗಳಿಗೆ ಏನು ಉದ್ಯೋಗಗಳಿದ್ದಾವೆ ಆ ಒಂದು ಉದ್ಯೋಗಗಳಿಗೆ ಯಾವುದೇ ರೀತಿಯ ಪರೀಕ್ಷೆ ಇರಲ್ಲ. ಇನ್ನು ಫ್ರೆಂಡ್ಸ್, ಉದ್ಯೋಗ ಅವಕಾಶಗಳ ಪರೀಕ್ಷಾ ಶುಲ್ಕ ನೋಡಿ, ಅರ್ಜಿ ಶುಲ್ಕಗಳು SC ST ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದ್ದರೆ ಎಲ್ಲ ಉಳಿದಂಥ ಅಭ್ಯರ್ಥಿಗಳಿಗೆ 100 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ ನೋಡಿ. ನೀವು ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡುವಾಗ ಈ ಒಂದು ಪರೀಕ್ಷಾ ಶುಲ್ಕವನ್ನು ಕಟ್ಟಬೇಕಾಗತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗಗಳಾಗಿರ್ತವೆ, ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವಾಗ ಆಧಾರ್ ಕಾರ್ಡು ಮತ್ತು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ಮತ್ತು ಫ್ರೆಂಡ್ಸ್ ನಿಮ್ಮ ಕಲರ್ ಫೋಟೋ ಬೇಕಾಗುತ್ತೆ, ಒಂದು ಪಾಸ್ಪೋರ್ಟ್ ಅಳತೆ, ಹಾಗೆ ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸ್ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು. ಆನ್ಲೈನ್ ಅರ್ಜಿ ಸಲ್ಲಿಕೆಯ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ.